ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಏನಿದು ಸಿರಾ ಜಾಮಿಯಾ ಮಸ್ಜಿದ್ ವಕ್ಫ್ ಅಹ್ಲೆ ಸುನ್ನತ್ ಅಲ್ ಜಮಾತ್ ಮಸೂತಿ ಮುಂದ್ಗಡೆ ಇವತ್ತು ಪೂರ್ತಿ ಕಮಿಟಿ ಮತ್ತು ಜಮಾತ್ ಕಡೆಯಿಂದ ಇವತ್ತೇನು ಕೇಂದ್ರ ಸರ್ಕಾರದವರು ಈಗ ನಾವು ವಕ್ಫ್ ಆ್ಯಕ್ಟನ್ನು ತಿದ್ದುಪಡಿ ಮಾಡಿದ್ದಾರೆ, ಅದ್ರ ಬಗ್ಗೆ ಪ್ರೊಟೆಸ್ಟ್ ಮಾಡ್ತಾಯಿದ್ದೀವಿ. ಇವತ್ತು ಶಾಂತಿಯುತ ಪ್ರೊಟೆಸ್ಟ್ ಮಾಡ್ತಾಯಿದ್ದೀವಿ. ನಮ್ಮ 95 ಆ್ಯಕ್ಟ್ಗೆ ತಿದ್ದುಪಡಿ ಮಾಡಿ ನಮ್ಮ ಭಾರತದ ಸಂವಿಧಾನಕ್ಕೆ ಕಪ್ಪು ಇದ್ರಾಗೆ ಕತ್ಲಾಗಿ ಇಟ್ಟಿದ್ದಾರೆ ಅನ್ನೋ ಥರ ಇವತ್ತು ಅವರು ಆ್ಯಕ್ಟ್ ಮಾಡಿ ನಮ್ಮ ಸಂವಿಧಾನನೇ ಕತ್ಲಾಗಿಟ್ಟಂಗೆ ಮಾಡಿದ್ದಾರೆ. ಯಾಕಂದರೆ ಈ ನಮ್ಮ ಭಾರತದಾಗೆ ನಮ್ಮ ಇರೋದೇ ಮೇನ್ ಸಂವಿಧಾನ, ಸಂವಿಧಾನಕ್ಕೆ ವಿರುದ್ಧವಾಗಿ ಇವರು ಇದು ಮಾಡಿದ್ದಾರೆ ಆ್ಯಕ್ಟ್. ಯಾಕಂದರೆ ಅದ್ರಾಗೆ ತಿದ್ದುಪಡಿ ಮಾಡಿ ಇದು ಎಲ್ಲ ವಕ್ಫ್ ಆಸ್ತಿ ನಮ್ಮ ದೊಡ್ಡವರು ವಕ್ಫ್ ಮಾಡಿರೋದು. ಇದು ಯಾರು ಇದು ಬೇರೆ ನಮ್ಮ ಹಳುಬ್ರು ದೊಡ್ಡವರು ಇದ್ದವರು ಇದಕ್ಕೆ ದಾನ ಮಾಡಿರೋದು. ವಕ್ಫ್ ಐತಲ್ಲ, ಇದು ವಕ್ಫ್ಗೆ ಇದು ದಾನ ಮಾಡಿರೋದು ಆಸ್ತಿಗೆ ಇವತ್ತು ಕೇಂದ್ರ ಸರ್ಕಾರದವರು ಒಂದು ಬೇರೆ ಆ್ಯಕ್ಟ್ ತಂದು ಇದಕ್ಕೆ ಬೇರೆ ಥರ ಬಿಂಬಿಸ್ತಾ ಇದ್ದಾರೆ. ಅದಕ್ಕೆ ಇದಕ್ಕೋಸ್ಕರ ನಾವೆಲ್ಲರೂ ಇವತ್ತು 9 ಗಂಟೆಯಿಂದ 9:15 ತನಕ ಈ ಕತ್ಲಾಗಿದ್ದು ನಾವು ಶಾಂತಿಯುತ ಒಂದು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ನಾವು ಕೇಂದ್ರ ಸರ್ಕಾರಕ್ಕೆ ಮನವಿ ಏನಂದ್ರೆ, ಈ ಆಕ್ಟ್ ಮಾಡಿರೋದು ಆಕ್ಟ್ಗೆ ನೀವು ಅದಕ್ಕೆ ವಾಪಸ್ ತಗೊಬೇಕಂತ ನಾವು ಎಲ್ಲ ನಮ್ಮ ಸಮುದಾಯದಿಂದ ನಾವು ಒತ್ತಡ ಮಾಡ್ತೀವಿ. ಕೇಂದ್ರ ಸರ್ಕಾರಕ್ಕೆ ಒಂದು ಹೇಳಕ್ ಬಯಸ್ತೇನೆ, ಇದು ವಕ್ಫ್ ಆಸ್ತಿ ದೊಡ್ಡವರು ವಕ್ಫ್ ಮಾಡಿರೋದು. ಈಗ ಇಲ್ಲ ಅಂದ್ರೆ ಮುಂದಿನ ದಿನಗಳಾದ್ರೂ ಅದು ವಕ್ಫೇನೆ ಇರುತ್ತೆ. ಎಲ್ಲಾರ ತಲೆಮಾರು ಎಷ್ಟು ತಲೆಮಾರು ಚೇಂಜ್ ಆದ್ರೂ ಅದು ವಕ್ಫ್ ಆಗಿ ಇರುತ್ತೆ. ಅದು ವಕ್ಫ್ ಆಸ್ತಿ ಬೇರೆ ಯಾರು ಸಮುದಾಯವರು ತಗೊಳಕ್ಕಾಗಲ್ಲ, ಅದು ವಕ್ಫ್ನಾಗೆ ಇರುತ್ತೆ ಅಂತ ಹೇಳಕ್ ಬಯಸ್ತೇನೆ. ಇದು ಯಾರ ಕೈಯಲ್ಲಿ ಚೇಂಜ್ ಅದಕ್ಕೆ ವಕ್ಫ್ ಆಸ್ತಿಯನ್ನು ಎಲ್ಲರೂ ಈಗ ಏನೈತೆ ಯಾರು ತಗೊಳಂಗಿಲ್ಲ. ಅದಕ್ಕೆ ಇಂಪ್ರೂವ್ಮೆಂಟ್ಸ್ ಮಾಡ್ತೀವಿ. ಇನ್ನ ವಕ್ಫ್ಗೆ ಅದೊಂದು ಕಮಿಟಿ ಇರ್ತೈತೆ, ಅದು ಸೆಲೆಕ್ಟ್ ಆಗಿ ಎಲೆಕ್ಟ್ ಆಗಿ ಬರ್ತಾರೆ. ಅದು ಆಸ್ತಿಯನ್ನು ಇನ್ನ ಇಂಪ್ರೂವ್ ಮಾಡ್ತಾರೆ. ಯಾರು ಸ್ವಂತಕ್ಕೆ ಏನು ಬಳಸ್ಕೊಳಕ್ ಬರಲ್ಲ, ಇದು ಯಾರು ತಗೊಳಕ್ಕೂ ಆಗಲ್ಲ. ಈ ವಕ್ಫ್ ಆಸ್ತಿ ವಕ್ಫ್ ಮಾಡಿರೋದು ವಕ್ಫ್ನಾಗೆ ಇರುತ್ತೆ ಅಂತ ನಾನು ಹೇಳಕ್ ಬಯಸ್ತೀನಿ.
ಸದಸ್ಯರ ಜಾಮಿ ಮಸೀದಿ ವಕ್ಫ್ ಸದಸ್ಯ ನಾನು. ಅದು ಇವತ್ತು ಈ ದಿವಸ ಕೇಂದ್ರ ಸರ್ಕಾರ ಏನು ವಕ್ಫ್ ಆಕ್ಟಿಗೆ ತಿದ್ದುಪಡಿ ಮಾಡಿದೆ, ಅದಕ್ಕೆ ಹೊಸ ಅಮೆಂಡ್ಮೆಂಟ್ ಮಾಡೋಕ್ಕೆ ಏನು ಸಿದ್ಧಾಗಿದ್ದಾರೆ.
ಅದು ಆಕ್ಚುಲ್ ಆಗಿ ಏನಿದ್ರೆ ವಕ್ಫಿ ಅಂದ್ರೆ ಅದು ನಮ್ಮ ಪುರ್ಕರು ಅದು ದಾನ ಮಾಡಿರೋ ಜಾಗ. ಅದು ಯಾರು ಅದು ಮಾರಕ್ಕೂ ಆಗಲ್ಲ, ಯಾರು ಬಳಸ್ಕೊಳಕ್ಕೂ ಆಗಲ್ಲ. ಅದು ನಮ್ಮ ಭೀಮರಾವ್ ಅಂಬೇಡ್ಕರ್ ಅವರು ಬಹಳ ಒಳ್ಳೆ ಸಂವಿಧಾನ ಬರ್ತಾ ಹೋಗ್ಯಾರೆ. ಅದನ್ನ ತಿದ್ದುಪಡಿ ಮಾಡೋದು ಅವಶ್ಯಕತೆ ಇಲ್ಲ. ಈಗ ನಮ್ಮ ದೇಶದ ಸಂವಿಧಾನನೇ ಕತ್ಲಾಗಿಟ್ಬಿಟ್ಟವ್ರೆ. ಅದಕ್ಕೆ ಕೇಂದ್ರ ಸರ್ಕಾರ ವಿರುದ್ಧ ನಾವು ಶಾಂತಿಯುತವಾಗಿ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಮಸ್ಕಾರ.
ಎಲ್ಲರಿಗೂ ನಮಸ್ತೆ. ಇವತ್ತು ಸಿರಾನಾಗೆ ಬೇವ ಮೊಹಲ್ಲಾ ರಜಾಯರೇನ ಮಸೀದಿ ಕಡೆಯಿಂದ ಮುರಾದ್ ಅಧ್ಯಕ್ಷರು ಅಂದರೆ ನಾನು ಅಧ್ಯಕ್ಷರು. ಇದಕ್ಕೆ ಪ್ರತಿಭಟನೆ ಏನು ಹೋರಾಟ ಮಾಡ್ತಾರೆ ಅಂದರೆ, ಸೆಂಟ್ರಲ್ ಗೌರ್ಮೆಂಟಿಂದ ಒಂದು ಇದು ತಗೊಂಬಂದಿದ್ದಾರೆ ಬಿಲ್ಲು. ಸೆಂಟ್ರಲ್ ಗೌರ್ಮೆಂಟಿಂದ ವಕ್ಫ್ ಪ್ರಾಪರ್ಟಿ ಐತಲ್ಲ, ಇದಕ್ಕೆ ನಾವು ಕಾಪಾಡಿಸ್ಬೇಕು. ಈಗ ಸಂವಿಧಾನ ಚೇಂಜ್ ಯಾರ ಕೈಯಿಂದ ಮಾಡೋಕ್ಕಾಗಲ್ಲ. ನಮ್ಗೆ ಸಂವಿಧಾನ ಹಾಕ್ಕೊಡ್ತಂತ ಸಂವಿಧಾನ ಮೇಲೆ ನಂಬಿಕೆ ಐತೆ. ಮೊದಲಿಂದ ಈ ಥರ ಆಸ್ತಿ ಭಿಕ್ಷೆ ಕೊಡ್ಕೊಂಡು ಹೋಗ್ತಾರೆ ಜನ. ಏನಕ್ಕೆ ಕೊಡ್ತಾರೆ ಅಂದರೆ, ಈಗ ಮಕ್ಕಳು ಇರಲ್ಲ, ಮಕ್ಕಳು ಇರಲ್ಲ. ಅವ್ರು ಏನು ಮಾಡ್ತಾರೆ ಅಂದ್ರೆ, ನಮ್ಗೆ ಮಕ್ಕಳು ಇಲ್ಲಲ್ಲ ಬಿಡ್ರಿ, ಯಾವ್ದನ ಮಸೀದಿಗೆ, ಯಾವ್ದನ ದರ್ಗುಗೆ ಇಂಥರ ಎಲ್ಲ ಕೊಟ್ಕೊಂಡು ಬಂದಿರೋದು. ಏನಕ್ಕೆ ಕೊಡ್ತಾರೆ ಅಂದ್ರೆ, ಯಾರನ್ನ ಅಮಾಯಕರು ಇರ್ತಾರೆ, ಬಡವ್ರು ಇರ್ತಾರೆ, ಇಂಥವ್ರಿಗೆ ಏನನ್ನ ನಮ್ಮ ಕೈಯಿಂದ, ಮಸೀದಿ ಕಡೆಯಿಂದ ಆಗಲಿ, ಮದ್ರಸೆ ಕಡೆಯಿಂದ ಆಗಲಿ, ಏನೋ ನಾವು ಅನುಕೂಲ ಮಾಡ್ಕೊಡ್ಬೇಕು ಅಂತ ಇದಕ್ಕೆ ಮಾಡೋದು. ದಯವಿಟ್ಟು ನಾವು ಏನು ಕೇಳ್ಕೊಂತೀವಿ ಅಂದ್ರೆ, ದಯವಿಟ್ಟು ನಾವು ಏನು ಕೇಳ್ಕೊಂತೀವಿ ಅಂದ್ರೆ, ಯಾರ ಕಾರಣಕ್ಕೂ ಸಂವಿಧಾನ ಚೇಂಜ್ ಮಾಡೋಕ್ಕಾಗಲ್ಲ, ಆಗೋದು ಇಲ್ಲ. ನಾವು ಕೋರ್ಟಿಂದ ಕೇಸ್ ಹಾಕಿದ್ದಾರೆ, ಕೇಸ್ ನಮ್ಮ ಕಡೆ ಆಗ್ತದೆ ಅಂತ ನಾವು ನಂಬಿಕೆ ಐತೆ ನಮಗೆ. ಇಡೀ ನಮ್ಮ ಏರಿಯಾನಾಗೆ ಪಪ್ಪಿ ಮನೆಯವರು ಸೇರ್ಕೊಂಡು ಇವತ್ತು ಇಲ್ಲ ವಕ್ಫ್ ಬೋರ್ಡಿಂದ ನಾವು ಪ್ರೊಟೆಸ್ಟ್ ಮಾಡ್ತಾರೆ ಹೆಣ್ಮಕ್ಳು ಎಲ್ಲ ಸೇರ್ಕೊಂಡು. ಇನ್ನು ನಮ್ಮ ಏರಿಯಾನಾಗೆ ಒಂದು ಲೈಟ್ ಹಚ್ಬಾರ್ದು ಅಂತ. ನೋಡಿ, ನಮ್ಮ ಏರಿಯಾನ ಒಂದು ಲೈಟ್ ಇಲ್ಲ. ಅವ್ರವ್ರ ಲೈಟ್ ಆಫ್ ಮಾಡ್ಕೊಂಡಿದ್ದಾರೆ. 9 ಗಂಟೆಯಿಂದ, 9:30ರಿಂದ ಅವರು ಲೈಟ್ ಆಫ್ ಮಾಡಿದ್ದಾರೆ. 9 ಕಾಲಿನಿಂದ ಅವರು ಲೈಟ್ ಆಫ್ ಮಾಡಿದ್ದಾರೆ. ನಾವು ಯಾಕೆ ಆಫ್ ಮಾಡಿದ್ ನಾವು ಕೇಳಕ್ ಹೋದ್ರೆ, ಇಲ್ಲ ಅಣ್ಣ, ನಾವು ಪ್ರೊಟೆಸ್ಟ್ ಮಾಡೋದೆ, ಹೆಣ್ಮಕ್ಳು ಇರ್ತಾರೆ, ಪ್ರೊಟೆಸ್ಟ್ ನಾವು ಮಾಡೋದೆ ಅಂತ. ಇಷ್ಟಿಗೆ ಹೆಣ್ಮಕ್ಳು ಎಲ್ಲ ಧೈರ್ಯ ಐತೆ. ಹೆಣ್ಮಕ್ಳು ಎಲ್ಲ ನಮ್ಗೆ ಕೈ ಜೋಡಿಸಿದ್ದಾರೆ. ಎಲ್ಲ ನಾವು ಇದೇ ಕೇಳ್ಕೊಳ್ಳೋದು, ರಾಜಕಾರಣಿ ಯಾರನ್ನ ಇದ್ರೆ ನಮಗೂ ಕೈ ಜೋಡಿಸ್ರಿ ಅಂತ.
ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ದಿವಸ ಶಿರಾ ಪಟ್ಟಣದ ಎಹ್ರಾರ್ ಮಸೂತಿ ಭಾಳ ಇತಿಹಾಸದ ಮಸೂತಿ. ಅದರದ್ದು ನಾವು ಕಮಿಟಿ ಅಧ್ಯಕ್ಷರು ಮಾತಾಡ್ತಾ ಇರೋದು. ಇವತ್ತಿನ ದಿವಸ ನಮ್ಮ ಇಂಡಿಯಾ ಮುಸ್ಲಿಂ ಲೀಗ್ನವರು ಇವತ್ತು 9 ಗಂಟೆಯಿಂದ 9:15 ಗಂಟೆವರೆಗೂ ಈ ಲೈಟ್ ಆಫ್ ಮಾಡಬೇಕು ಅಂತ ಒಂದು ಆದೇಶ ಕೊಟ್ಟಿದ್ರು. ಆ ಆದೇಶ ಪ್ರಕಾರ ನಾವು ಇವತ್ತು ಅದೇ ಪಾಲನೆ ಮಾಡಿದ್ದೀವಿ. ಏನು ಅಂದರೆ, ಈ ಪಾಲನೆ ಇದು ಲೈಟ್ ಆಫ್ ಮಾಡೋದು ಏನಂದರೆ, ಸರ್ಕಾರ ನಮ್ಮದು ವಕ್ಫ್ ಆ್ಯಕ್ಟನ್ನು ತಿದ್ದುಪಡಿ ತಂದು ಅದರಲ್ಲಿ ಬದಲಾವಣೆ ತರ್ತಾ ಇದ್ದಾರೆ. ಅದು ಸಂವಿಧಾನ ವಿರೋಧವಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾವು ಅದರದ್ದು ವಿರೋಧವಾಗಿ ಲೈಟ್ ಆಫ್ ಮಾಡಿ ಈ ಕತ್ಲಲ್ಲಿ ಇದು ಮಾಡ್ತಾ ಇದ್ದಾರೆ, ನಮ್ಮದು ಕಾನೂನನ್ನು ವಿರೋಧ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಇದು ವಕ್ಫ್ ಅಂದರೆ ಇದು ಬಹಳ ವರ್ಷದಿಂದ ಬರ್ತಾ ಬಂದಿರೋದು. ಅದರಲ್ಲಿ ನಾವು ಏನು ಅದು ಮಿಸ್ಯೂಸ್ ಮಾಡಲ್ಲ, ಯಾವ ಮಸೂತಿ ಅಧ್ಯಕ್ಷನು ಮನೆಗೆ ತಗೊಂಡೋಗಲ್ಲ, ಯಾವ ದರ್ಗಾ ಮುಜಾವರ್ ಮನೆಗೆ ತಗೊಂಡೋಗಲ್ಲ. ಆ ಆಸ್ತಿಯನ್ನು ವಫಾಗೆ ಅದೇ ಮಸೂದಿ ಅಂದ್ರೆ ಮಸೂತಿ, ಮಸೂತಿ ಅಂದ್ರೆ ಈ ಮಸೂತಿಯಲ್ಲೇ ಅದು ಇರುತ್ತೆ. ಅದರಿಂದ ಬಂದಿದ್ದ ಲಾಭವನ್ನು ಸಾರ್ವಜನಿಕರಿಗೆ ಉಪಯೋಗ ಆಗೋದು. ಗೌರ್ಮೆಂಟ್ನವರು ಸಾರ್ವಜನಿಕರಿಗೆ ಉಪಯೋಗಿಸ್ತಾ ಇದ್ದಾರೆ, ನಾವು ಬಂದಿದ್ದ ಲಾಭವನ್ನು ಸಾರ್ವಜನಿಕರಿಗೆ ಉಪಯೋಗಿಸ್ತಾ ಇದ್ದೀವಿ. ಫಾರ್ ಎಕ್ಸಾಂಪಲ್ ಆಗಿ ನಾವು ಈಗ ಮಸೂತಿ ಕಲ್ಯಾಣಿ ಮಂಟಪ ಕಟ್ಟಿದ್ವಿ, ಒಂದು ಹೆರಾರ್ ಕಲ್ಯಾಣಿ ಮಂಟಪ ಆಗಿ. ಅದು ಬಡವ್ರಿಗೋಸ್ಕರ 4,500 ರೂಪಾಯಿನಲ್ಲಿ ನಾವು ಮದುವೆಗೆ ಕೊಡ್ತಾ ಇದ್ವಿ. ಅದು ಬಡವ್ರಿಗೆ ಲಾಭ ಆಗ್ತಿರೋದು. ಗೌರ್ಮೆಂಟ್ ಅದೇ ಮಾಡೋದು, ನಾವು ಅದೇ ಮಾಡ್ತಾ ಇರೋದು. ಅದಕ್ಕೋಸ್ಕರ ಈ ಕಾನೂನನ್ನು ರದ್ದುಪಡಿಸಬೇಕು, ಬದಲಾವಣೆ ತರಬಾರ್ದು. ಇದು ಸಂವಿಧಾನ ವಿರೋಧಿ ಕಾನೂನು ಅಂತ ಹೇಳಿ ನಾವು ಈ ಬಯಸ್ತಾ ಇದ್ವಿ. ನಾವು 15 ನಿಮಿಷ ಕಾಲ ಈ ಲೈಟ್ ಆಫ್ ಮಾಡಿ ಕತ್ಲಲ್ಲಿ ಇರೋದು ಏನಂದ್ರೆ, ಇದು ಕೇಂದ್ರ ಸರ್ಕಾರ ಮಾಡ್ತಾ ಇರೋದ ಕಾನೂನನ್ನು ರದ್ದು ಮಾಡಿಲ್ಲ ಅಂದ್ರೆ ಪೂರ್ತಿ ದೇಶದಲ್ಲಿ ಹಿಂಗೆ ಜನಗಳು ಬಡವರು ಕತ್ಲಲ್ಲೇ ಇರಬೇಕಾಗುತ್ತೆ, ಆ ಪರಿಸ್ಥಿತಿ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಈ ಸಂವಿಧಾನವನ್ನು ಬದಲಾವಣೆ ಮಾಡಬಾರ್ದು, ನಮ್ಮ ಕಾನೂನನ್ನು, ವಕ್ಫ್ ಕಾನೂನನ್ನು ಚೇಂಜ್ ಮಾಡಬಾರ್ದು ಅಂತ ಹೇಳಿ ನಾವು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ.
ಸಂವಿಧಾನ ವಿರುದ್ಧ.
ಈ ಸಂವಿಧಾನ ಬರೆದಿರೋರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನ ಬರೆದಿದ್ದಾರೆ. ಅದಕ್ಕೆ ಅವು ಆ ಸಂವಿಧಾನಕ್ಕೆ ಇವ್ರು ಯಾವ ಕಾರಣದಲ್ಲೂ ಕೇಂದ್ರ ಸರ್ಕಾರದವರು ಚುಕ್ಕೆನೂ ಇಡಬಾರ್ದು, ಚೇಂಜ್ ಮಾಡಬಾರ್ದು. ಯಾವ ತರ ಇದೆ ಅದೇ ತರ ಆ ಸಂವಿಧಾನವನ್ನು ಬದಲಾವಣೆ ಮಾಡಬಾರ್ದು ಅಂತ ಹೇಳಿ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಪೀಸ್ಫುಲ್ ಆಗಿ. ಹಿಂಗೆ ಆದ್ರೆ ನಾವು ಫುಲ್ ಕತ್ಲಲ್ಲೇ ಇದ್ದಂಗೆ ಆಗುತ್ತೆ. ಅದಕ್ಕೆ ದಯವಿಟ್ಟು ಈ ಸಂವಿಧಾನವನ್ನು ಚೇಂಜ್ ಮಾಡ್ದಂಗೆ ಕೇಂದ್ರ ಸರ್ಕಾರದವರು ಗಮನ ಹರಿಸ್ಬೇಕು.